ಮೊದಲ ಬಾರಿ ಸ್ಪರ್ಧೆ ಮಾಡಿ ಅವಿರೋಧ ಆಯ್ಕೆ.
ನಾನು ಸರ್ಕಾರ ರಂಗದಲ್ಲಿ ಇದೇ ಮೊದಲ ಬಾರಿಗೆ ನಾಮಿನೇಷನ್ ಮಾಡಿದ್ದು ಮತ್ತು ಬಂದದ್ದು. ಮೊದಲು ಅಥಣಿ ತಾಲೂಕಾ ಒಂದೇ ಇರುವುದರಿಂದ ಪ್ರತಿ ಸಲ ಲಕ್ಷ್ಮಣ್ ಸವದಿ ಅವರು ಅಲ್ಲೇ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಪ್ರತಿನಿಧಿಯಾಗಿ ಆರರಿಂದ ಏಳು ಸಲ ಅವರು ಅವಿರೋಧವಾಗಿ ಬಂದಿದ್ದರು. ಇವತ್ತು ಕಾಗವಾಡ ತಾಲೂಕು ಆಗಿದ್ದರಿಂದ ಅಲ್ಲಿಗೆ ಒಂದು ಅವಕಾಶ ಸಿಕ್ಕ ನಂತರ ನಾನು ಎಲ್ಲರ ಒಂದು ಅವರ ಮಾತುಗಳನ್ನು ಕೇಳ್ಕೊಂಡು ನಾನು ನಿಲ್ಬೇಕಂತೇನೆ, ನಿಲ್ಲೇನೆ ಅಂದಾಗ ನಿಲ್ಲತ್ರ ಅಂದಾಗ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ಆಮೇಲೆ ನಮ್ಮ ವಿರೋಧವಾಗಿ ಮಾಜಿ ಮಂತ್ರಿಗಳಾದಂಥ ಶ್ರೀಮಂತ್ ಪಾಟೀಲ್ ಅವರ ಮಗ ಶ್ರೀನಿವಾಸ್ ಪಾಟೀಲ್ ಅವರು ಮಾಡಿದ್ರು. ಇವತ್ತಿನ ದಿವಸ ಮೊನ್ನೆ ನಾನು ಲಕ್ಷ್ಮಣ ಸವದಿ ಅವರು ಕೂಡ ಬಂದು ಇಲ್ಲಿ ನಾಮಿನೇಷನ್ ಮಾಡಿದಾಗ ನೀವೆಲ್ಲ ಇದ್ರೆ ಇವಾಗ. ಇವತ್ತು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳ ಅವರ ನೇತೃತ್ವದೊಳಗೆ ಅವರು ಅವರ ಮನವೊಲಿಸಿ ಅವರನ್ನ ವಿರೋಧ ಪಕ್ಷ ಇದ್ದವರನ್ನ ಹಿಂದೆ ಪಡ್ಲಿಕ್ಕೆ ಶ್ರಮಿಸಿ ಇವತ್ತು ಅವರು ನನ್ನನ್ನು ಅವಿರೋಧ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಶ್ರಮವನ್ನು ಪಟ್ಟಿದ್ದಾರೆ. ನಾನು ಯಾವ ಪಂಗಡ ಅಥವಾ ಯಾರು ಪರ ವಿರೋಧ ಇಲ್ಲ, ಮೊದಲು ಭೀ ಹೇಳಿದ್ದೀನಿ ನಾನು. ನಾವು ಯಾವಾಗಲೂ ಘಟ್ಟದಲ್ಲಿ ಇಲ್ಲ ಬಿಡ್ರಿ, ಏನ್ ಆಯ್ತು ಮುಗಿತು ಬದ್ಲ ಯಾವ
ಮಾತಾಡಿ ಸರ್, ಮಾತಾಡಿ ಸರ್.
ಯಾವ ಜಿಲ್ಲೆಯ ಎಲ್ಲ ನಾಯಕರು ಕೂಡಿ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಅವಕಾಶವನ್ನ ನಾನು ಸದುಪಯೋಗ ಒಳ್ಳೆಯ ಕೆಲಸ ಮಾಡಿ ಇಲ್ಲಿ ನನಗೆ ಸಹಾಯ ಮಾಡಿದಂತ ಎಲ್ಲ ನಾಯಕರಿಗೆ ಕಪ್ಪ ಚ್ಯುತಿ ಬರದ ಹಾಗೆ ನಾನು ಮುಂದಿನ ದಿನಮಾನಗಳಲ್ಲಿ ನಡ್ಕೋತೀನಿ ಅನ್ನುವಂತ ಮಾತನ್ನ ಹೇಳಿ thank you.
Sir, ಈಗ ಸೌದಿ ಅವರು ಕಾಗೆ ಅವ್ರದ್ದು ಒಂದು ಪೆನಲ್ ಅಂತ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ರು
ಯಾವುದು ಪೆನೆಲ ಮತ್ತು ಇಲ್ಲಿ ಪಕ್ಷ ಪಂಗಡ ಆ ಘಟ ಈ ಘಟ ಇಲ್ಲ. ನಾನು ಎಲ್ಲಾರು ಘಟ ಅಂತೇಳಿ ಯಾರು ಬೇಕಾದ್ರೂ ಘಟ ಜಿಲ್ಲೆಯಲ್ಲಿ ನಾನು ಎಲ್ಲಿಯೂ, ನಾನು ಮೊದಲು ಸಹಿತ ಎಂ ಎಲ್ ಎ ಇದ್ದಾಗ ಸಹಿತ ಐದು ಬಾರಿ ಎಂ ಎಲ್ ಎ ನಾನು, ಅಲ್ಲಿಯೂ ಸಹಿತ ಯಾವ ಘಟ್ಟದ ಸಲುವಾಗಿ ನಾನು ಹೊಂದಾಣಿಕೆ ಆಗಿರ್ಕಿಲ್ಲ. ಯಾರು ಎಲ್ಲಾರು ಕರೆದ್ರೆ ನಾವ್ ಯಾರು ಎತ್ಕೋತಾರ ಅವ್ರ ಕೂಸು, ನಾವ ಯಾರು ಎತ್ಕೊಂತಾರ ಅವ್ರ ಕೂಸಾಗಿ ಉಳಿತೀವಿ. Okay, thank you.
sir. Shrimant Patil ಅವ್ರ ಜೊತೆಗೆ ಏನಾದ್ರು ಅಡ್ಜಸ್ಟ್ಮೆಂಟ್ ಆಗಿತ್ತಾ?
ಯಾರು?
ಈ ನಾಮಿನೇಷನ್ ವಾಪಸ್ ತಗೊಳ್ಳೋ ವಿಚಾರಕ್ಕೆ ಶ್ರೀಮಂತ್ ಪಾಟೀಲ್ ಅವ್ರ ಜೊತೆಗೆ ಏನಾದ್ರು ಒಪ್ಪಂದ ಅಥವಾ
ಏನೂ ಇಲ್ಲ, ಒಪ್ಪಂದದು ಏನಿಲ್ಲ. ಅವರು ಸತೀಶ್ ಅಣ್ಣ ಏನ್ ಹೇಳಿದಾರೋ ನನಗೆ ಗೊತ್ತಿಲ್ಲ. ಅವರು ಅವ್ರಿಗೆ ಹೇಳಿ ಹಿಂಗ್ ತೆಗಿಸ್ಕೊಂಡಿದ್ದಾರೆ.
ಸಂಪುಟ ಪುನರಾರಚನೆ ಆಗ್ತಾ ಇದೆ, ನಿಮಗೆ ಸ್ಥಾನ ಸಿಗ್ಬೋದಾ?
ಅದೆಲ್ಲ ಕೇಳ್ಬೇಡ್ರಿ ಬಿಡ್ರಿ, ನನ್ನ ಆ ಲೆವೆಲ್.